ಏನಕ್ಕೆ ಎದ್ದಿದ್ಯಾ ಎಷ್ಟೋ ತನಕ ಮತ್ತೆ?
ಏನ್ ಡೈಲಿ ಹೇಳ್ತಿರ್ಲಿಲ್ವ ನಾನು? ಏನು ಹೊಸ್ದಾಗಿ ಎದ್ದಿದ್ದೀನ?
ಮತ್ತೇನಕ್ಕೆ ಹಂಗೆ ಸಿಟ್ಟು ಮಾಡ್ತಾ ಇದೀಯಾ? ಏನಕ್ಕೆ ಸಿಟ್ಟು ಮಾಡ್ತೀಯ ಹಾಗೆ?
ಮಾತಿದ್ರೆ ಸಿಟ್ಟು ಸಿಟ್ಟು ಸಿಟ್ಟು.
ಏ ಊಟ ಆಯ್ತೇನ್ರಾ ಪ್ರಿಯಾ? ಊಟ ಆಯ್ತಾ? ಪೂಜೆ ಮಾಡ್ತಾನೆ ಇವತ್ತು?
ಮಾಡಿಲ್ವಮ್ಮ ಅಲ್ಲೇ.
ಅದನ್ನೇ ನೀ ಮಾಡ್ದ ಯಾರು ಮಾಡಿದ್ರಿ ಅಂತ ಕೇಳಿದ್ದು. ನಿಮ್ಮ ಅಕ್ಕ ಅಂತೂ ಮಾಡಲ್ವಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಪೂಜೆ ನೀನೇನು ಮಾಡಲ್ಲ ಅಲ್ವಾ ಅಪ್ಪಿ? ನೀನೇನು ಪೂಜೆ ಮಾಡಲ್ವಲ್ಲ? ಹಾಂ, ನೀನು ಯಾವತ್ತು ಇತಿಹಾಸದಲ್ಲಿ ಯಾವತ್ತು ಪೂಜೆ ಮಾಡಿದ್ಯವ? ಇತಿಹಾಸದಲ್ಲಿ ಯಾವತ್ತು ಪೂಜೆ ಮಾಡಿದ್ಯಾ? ಹಬ್ಬ ಹರಿದಿನಗಳಿಗೆ ನಾವು ಪೂಜೆ ಮಾಡ್ಬೇಕಾದ್ರೆ ನಮ್ಮ ಕೈ ಹಿಡ್ಕೊಬಾ ಅಂತ ಹೇಳ್ತೀವಿ. ಅವತ್ತಿನ ದಿನ ಅಷ್ಟೇ, ಹಬ್ಬ ಹರಿದಿನಗಳಲ್ಲಿ ಮಾತ್ರ ಪೂಜೆ ಮಾಡೋದವ್ರು. ಅವ್ರಿಗೆ ಬೆಂಕಿಪಟ್ಟಣದ ವಾಸನೆ ಆಗಲ್ಲ.
ಛೀ,
ಬೆಂಕಿಪಟ್ಟಣದ ಫ್ಯಾಕ್ಟ್ರಿಗೆ ಹೋಗಿ ಕಳಿಸ್ಬಿಡ್ಬೇಕು ನೀನೊಂದು ಸರಿ ಹಂಗಿರೆ.
ನಾನು ಯಾಕೆ ಹೋಗ್ಲಿ?
ಅಲ್ಲ, ಅದೇನಾಗುತ್ತೆ ನೀ ಬೆಂಕಿಪಟ್ಟಣದ ವಾಸನೆ ಅಂದ್ರೆ ಆಗಲ್ಲ ಅಂದ್ರೆ ಇರಿಟೇಷನ್ ಯಾಕಾಗುತ್ತೆ?
ಮಾ, ನಂಗೆ ಇರಿಟೇಟ್ ಆಗಿ ಸುಮ್ಮನೆ ಇರಮ್ಮ. ಅಂದ್ರೆ ಸ್ಮೆಲ್ ಹಂಗೆ ಆಗಲ್ಲ.
ನಗ್ತಾ ಯಾರು ನಗ್ತಾರೆ ಯಾರು?
ನಕ್ಕೊಂಡ್ರೆ ನಕ್ಕೊಳ್ಳಿ, ನಾನೇನು ಮಾಡಲಿ ಅದಕ್ಕೆ?
ಏನಕ್ಕೆ ಸಿಟ್ಟು ಮಾಡ್ತೀಯ ನೀನು? ಬಾಯ್ಲಿ ಜಾಡ್ಸ್ ಜಾಡ್ಸ್ ಒದ್ಬಿಡ್ತೀನಿ ನಾನು.
ಮತ್ತೆ ಸುಮ್ಮನೆ
ಹೋಗ್ಲಿ ಹೋಗ್ಲಿ ಅಂದ್ರೆ ಸಿಟ್ಟು ಮಾಡ್ತಾಳೆ.
ಯಾಕೆ ಮತ್ತೆ ಅಲ್ಲಿ ಕರ್ಕೊಂಡೋಗ್ಬಿಡ್ತೀನಿ ಅಂದ್ರೆ ಆಗ್ದಿಲ್ದಿರೋದ್ ಮಾಡ್ಬೇಡಿ ನಂಗೆ.
ಏಯ್ ಬಾಯ್ಲಿ, ಏನಾಗಲ್ಲ ನಿನಗೆ? ಬೆಂಕಿ ಪೊಟ್ಟಣ ಆಗಲ್ಲ ಅಂದ್ರೆ ಈಗ ಅಕಸ್ಮಾತ್ ಲೈಟರ್ ಹಾಳಾಗತ್ತೆ ಅನ್ಕೋ, ಸ್ಟವ್ ಲೈಟರ್ ಹಾಳಾಗತ್ತೆ ಅಲ್ವಾ?
ಏ ಅಮ್ಮ, ಸುಮ್ಮನೆ ಇರಮ್ಮ.
ಸ್ಟವ್ ಲೈಟರ್ ಕೆಲವೊಂದೊಂದ್ಸರಿ ಹಾಳಾಗತ್ತೆ.
ಹೊಸ ತಗೊಬರ್ತೀನಿ, ಅಡ್ಗೆ ಬೇಕಾದ್ರೆ ಹಚ್ಕೊಂಡಿದ್ಬಿಡ್ತೀನಿ ನಾನು.
ಹೊಸದು ಅಲ್ಲಿ ತನಕ ಅಡುಗೆ ಮಾಡಲ್ವಾ?
ಅದು ನಾನು ಮುಟ್ಟಲ್ಲ.
ನೋಡಿ, ನಿನ್ ಗಂಡನ ಮನೆಗೆ ಹೋದ್ರು ಹಂಗೆ ಮಾಡ್ತೀಯಾ?
ಬರೀ ದೇವ್ರು
ಹೇಳು, ನಿನ್ ಗಂಡನ ಮನೆಗೆ ಹೋದ್ರು ಹಂಗೆ ಮಾಡ್ತೀಯಾ ಹೇಳು.
ಮನ್ಸಲ್ಲಿ ಅಂತೋಳೆ. ಹ್ಞೂ, ನಾನು ಹೋಗ್ಬಿಟ್ಟು ಹಂಗೆ ಮಾಡೋದು.
ನೋಡಿ ಹೆಂಗೆ ಅಂತ ಬೆಂಕಿ ಪೊಟ್ಟಣನೇ ಮುಟ್ಟಲ್ಲ, ಅದಕ್ಕೆ ದೀಪ ಹಚ್ಚಂಗಿಲ್ಲ ಅವರು. ವಿಚಿತ್ರ.
ಲೈಟರ್ ತಂದ್ಕೊಡಿ, ಹಚ್ತೀನಿ
ಹ್ಞೂ, ಚಾರ್ಜ್ ಹಾಕ್ಬಿಡ್ತೀನಿ. ಲೈಟ್ರಲ್ಲಿ ಅವನಾರು ದೀಪ ಹಚ್ತಾನೆ? ಎಲ್ಲ ಅವಳು, ಎಲ್ಲ ಅವಳು ಲೈಟ್ರಲ್ಲಿ ಯಾವನಾರು ದೀಪ ಹಚ್ತಾನ?
ಹಚ್ತೀನಿ ನಾನು.
ಇದೇ ಕಲ್ತಿರೋ ಬುದ್ಧಿ, ಇದೇ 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 ಕಲ್ತಿರೋದು.
ಆ ಅಮ್ಮ ನೋವುತ್ತೆ.
ಜಾಡ್ಸ್ ಹೊದ್ಬಿಡ್ಬೇಕು ಹಂಗೇನೆ.
ಆ
ಇಷ್ಟು ದಿನ ಮೆತ್ತಗೆ ಮಾತಾಡ್ತಿದ್ದೆ, ಇನ್ಮೇಲೆ ಬಾ ನಿನ್ಗೆ ಮಾಡ್ತೀನಿ ನಿಂಗೆ. ನಿಜವಾಗ್ಲೂ
ವಿಡಿಯೋ ಮಾಡೋದಕ್ಕಷ್ಟೇ ಮೆತ್ತಗೆ ಮಾತಾಡ್ತಾ ಇದ್ದಿದ್ದು, ಇವೆಲ್ಲ ಹೇಳ್ಬಿಡಿ ಸುಳ್ಳು ಸುಳ್ಳ.
ಹೇಳೋ, ಇನ್ನೊಂದ್ಸರಿ ಹೇಳೋ.
ವಿಡಿಯೋ ಮಾಡ್ತಿದ್ರಲ್ಲ, ಅದಕ್ಕೆ ಮೆತ್ತಗೆ ಮಾತಾಡ್ತಿದ್ದಿದ್ದಷ್ಟೆ.
ಹೌದಾ? ಸುಳ್ಳು ಹೇಳ್ಬೇಡ, ನಾನು ಇರಂಗೆ ಇದ್ದೀನಿ, ನಾನು ಚೇಂಜ್ ಆಗಿಲ್ಲ, ನಿನ್ನ ಥರ ಅಲ್ಲ. ಅಲ್ಲ ಅಕ್ಕ ಅವರೇ, ಇಲ್ಲಿ ಯಾರು ನಿಮ್ಗೆ ಗಂಡು ಹುಡುಕ್ತಾ ಇಲ್ಲ, ಬನ್ನಿ, ನಾಚ್ಕೋಬೇಡಿ.
ಅಮ್ಮ ಇಲ್ಲಮ್ಮ. ಏ ಇಲ್ಲೆಲ್ಲ ಎತ್ತಿಡೆ, ಇವಳು ಕಸ ಮಾಡ್ದಂಗ್ ಮಾಡಿದ್ಯಲ್ಲೇ.
ನೀವು ಬರ್ದೇ ಕತ್ತೆ ಬಾಲ.
ಅದ್ ನಿಂದೆ ಎರಡು ಇರೋದು.
ಕಾಫಿ ನೋಡಿ ಕುಡಿದ್ಬಿಟ್ಟು ಕಾಫಿ ಲೋಟಗಳನ್ನ ಎಲ್ಲಿಡ್ತಾರೆ ಅಂತ ಈಗ ನಾನು ಕಾಫಿ ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ. ಉರಿಸ್ತಾರೆ ಫೋನ್ ಮಾಡಿ ಮಾಡಿ, ಕಾಫಿ ಆಯ್ತಾ, ಕಾಫಿ ಆಯ್ತಾ ಅಮ್ಮ, ಕಾಫಿ ಕುಡಿದ್ರಾ?
ಹ್ಮ್, ಹೌದು.
ಈಗ ಏನು ಮಾಡಿದ್ಯಾ ಹೇಳು?
ನೆನ್ನೆ ಗೊಜ್ಜಿಗೆ ಅನ್ನ.
ಆ ಏನ?
ನೆನ್ನೆ ಗೊಜ್ಜಿಗೆ ಅನ್ನ.
ನಿನ್ನೆ ಗೊಜ್ಜಿಗೆ ಅನ್ನ.
ನಿಮಗೂ ಗೊತ್ತಿಲ್ವಾ? ನೀವೇ ತಾನೇ ಹೇಳಿದ್ದು.
ಅಯ್ಯೋ ನಡಿ, ನಾನೇನೋ ದಬ್ಬಾಕಿರ್ತೀಯ ಅನ್ಕಂಡೆ.
ನೀವೇ ಅಮ್ಮ, ನೀವೇ ತಾನೇ ಹೇಳಿದ್ದು ಚಕ್ಲಿದೆ ಕೊಡ್ಬೇಡಿ.
ನೆಂಚ್ಕೊಳಕ್ಕೆ ಏನಾರು ಆಯ್ತಾ ಹೋಗ್ಲಿ. ಏಯ್ ನಾನು ಅದು ತಿನ್ನಲ್ಲ, ನೀ ನಿಜ ಚಕ್ಲಿ ಕೊಡ್ಬೇಡ, ನಾನು ತಿಂತೀನಿ ಹೇಳು. ಇವತ್ತು ಸಕ್ಕ ಸೆಟ್ ಬಂದೈತೆ ನನಗೆ.
ಆಯ್ತು, ಮಾಡ್ಕೊಡ್ತೀನಿ ಹೋಗಿ.
ಯಾಕವಳೆ ಬರೀ ನಾಟಕ ಆಡ್ತಾಳೆ.
ಪ್ರಾಮಿಸ್ ಮಾಡಿಲ್ಲ.
ಇಲ್ಲ, ಕಡಲೆ ಬೀಜ ಅದು. ನಾನು ಚಿತ್ರಾನ್ನ ತೊಗೊಂಡೋಗಿ ತಿಂದಿಲ್ಲ. ಲೈಟ್ ಆನ್ ಮಾಡು.
ಸಾಕು ಬಿಡಿ, ಇದೀರ ಕಲರ್.
ಹಾಂ ಕಲರಿ ನೋಡು, ನಾನು ನಿನ್ನ ಕಲರ್ ಇದೀನೋ ಇಲ್ಲೋ ಅಂತ ಕೇಳಿಲ್ಲ. ಅಪ್ಪಿ ಏನಕ್ಕೆ ಹಿಂಗೆ ಬಾಂಡ್ಲಿ ಎಲ್ಲ ಹಿಂಗೆ ಸೀಸಿಟ್ಟಿದ್ಯಾವ ನೋಡಿ. ಬೆಂಡೆಕಾಯಿ ಹುಳಿ, ಬೆಂಡೆಕಾಯಿ ಹುಳಿ,
ಆಮೇಲೆ ಕತೆ ಹೊಡಿಬೇಡ.
ಬೆಂಡೆಕಾಯಿ ಫ್ರೈ ಮಾಡ್ಬೇಕಾದ್ರೆ ಚೆನ್ನಾಗಿ ಸೀಸಿಟ್ಟವಳೆ ಬಾಂಡ್ಲಿನ.
ಅಮ್ಮ, ಅವಾಗ್ಲೂ ಚೆನ್ನಾಗಿ ಗುಚ್ಚು ತೊಳ್ದಿದ್ದೀನಿ ನಾನು.
ಇಲ್ಲಿ ನೋಡುವ, ಇಲ್ಲಿ ನೋಡುವ ಇಲ್ಲಿ.
ನಾನೇನ್ ಮಾಡ್ಲಿ ಅದಕ್ಕೆ?
ನಂಗೇನು ಗೊತ್ತು, ನೀನು ಸಿಟ್ಟು ಮಾಡ್ಬೇಡ. ನೀನು ಸಿಟ್ಟು ಮಾಡಿದ್ರೆ ನಾನು ನಿನ್ಕಿಲ್ಲ ಅಮ್ಮ, ನಾನು ನಿನ್ನ ಸಿಟ್ಟು ಮಾಡ್ತೀನಿ.
ಸಿಟ್ಟು ಮಾಡ್ತಿಲ್ಲಮ್ಮ.
ಹ್ಞೂ ನೋಡು.
ಅದು ಬಿಸಿ ಮಾಡೋವಾಗೇನೋ ಆಗಿರೋದು ಅನ್ಸುತ್ತೆ ಬಿಡಿ, ಉಜ್ತೀನಿ ನಾನು.
ಅಲ್ಲ ಶಕ್ತಿ ಆಯ್ತಾ
ಇಷ್ಟೊಂದು ಟೀಸ್ ಮಾಡಬೇಡಿ.
ಚಿತ್ರಾನ್ನ? ನಂದು ಒಂದು ಬಾಕ್ಸ್ ಆಯ್ತಪ್ಪಿ, ನಾನು ತಿಂದಿಲ್ಲ ಚಿತ್ರಾನ್ನ, ನಾನು ತಿಂದಿಲ್ಲ.
ನೀವೇ ಮಾಡ್ಕೊಂಡೋಗಿರೋದು ನಿಮಗೆ ತಿನ್ನಕ್ಕಾಗಿಲ್ಲ ಅಂದ್ರೆ ನಾವೇಂಗ್ ತಿನ್ಬೇಕು?
ಅಲ್ಲಿ ನಿನ್ಗೆ ಪಾನಿಪುರಿ ಕೊಡಿಸ್ತಿಲ್ವಾ? ಪಾನಿಪುರಿ ಗೋಬಿ ತಿನ್ಲಿಲ್ವಾ ನೀನು? ಹೊರಗಡೆ ಕರ್ಕೊಂಡೋಗಿದ್ದು ಅದೇನೋ ಫೋನ್ ಕೊಡಿಸ್ತೀನಿ ಅಂತ. ಫೋನ್ ಕೊಡಿಸ್ತಾಳ ಅಂತ ನನಗೆ.
ನೆನ್ನೆ ಮುಚ್ಚಿದ್ರಾ ಬಾಕ್ಸ್ನ?
ನಾನು ಮರ್ತ್ಕೊಂಡೆ, ಬೈತಿದ್ದೆ ಅಷ್ಟೇ ಅಷ್ಟೇ ಅಷ್ಟೇ.
ಅದೇ ನಾವು ಮಾಡಿದ್ರೆ,
ನಾನು ಮಾಡಿದ್ದಲ್ಲ ತಪ್ಪು ಒಪ್ಕೋತೀನಿ, ಸಾರಿ.
ನಾವು ಮಾಡಿದಾಗ ಸಾರಿ ಅಂದ್ರೆ ಬಿಡ್ತೀರಾ ನೀವು?
ನೀವು ಸಾರಿ ಎಲ್ಲಿ ಕೇಳ್ತೀರಾ? ಬೈಸ್ಕೊತಾ ಇರ್ತೀರಾ. ಅಮ್ಮ ಸಾರಿ ಅಂತ ಯಾವಾಗ ಕೇಳಿದ್ದೀರಾ? ನಾನು ಬೈಬೇಕಾದ್ರೆ ಬೈಸ್ಕೊಂತೀರಾ. ಅಮ್ಮ ಸಾರಿ ಅಂತ ಕೇಳ್ಬಿಟ್ರೆ ನಾನು ಬೈಯಕ್ಕೆ ಹೋಗಲ್ಲ.
ಇದೇ ಮಾತು, ವಿಡಿಯೋ ಇದೆ, ಪ್ರೂಫ್ ಇದೆ.
ಇದೇ ಮಾತು.
ಇನ್ನೊಂದ್ಸಲ ಬೈಬೇಕಲ್ಲ ಅವಾಗ ಹೇಳೋದು.
ಆಯಿತು, ಇನ್ನೊಂದ್ಸರಿ ನಾನೇನಾರು ಬೈಯಕ್ಕೆ ಶುರು ಮಾಡಿದ್ರೆ ನಿಮ್ಮ ತಪ್ಪನ್ನ ಒಪ್ಕೊಂಬಿಡ್ರಿ, ಯಾವಾಗ ನಾನು ಕೂಲ್ ಆಗ್ತೀನಿ.
ತಪ್ಪು ಮಾಡಿಲ್ಲ ಅಂದ್ರೆ ಸುಮ್ ಸುಮ್ನೆ ಬೈತೀರಾ ಒಂದೊಂದ್ಸಲ.
ಸುಮ್ ಸುಮ್ಮನೆ ನಂಗೇನು ಹುಚ್ಚಿಡ್ದಿರದ ಬೈಯಕ್ಕೆ? ಸುಮ್ ಸುಮ್ಮನೆ ಬೈಯಕ್ಕೆ?
ಬೈತೀರಾ ನೀವು, ಬೈತೀರಾ. ಇವತ್ತು ಮಾಡಿರೋದು ತಪ್ಪನ್ನ ಹೇಳ್ಕೊಂಡು ಹೇಳ್ಕೊಂಡು ಜಮಾನದೆಲ್ಲ ತೆಗಿತೀರಾ,
ನಾನು ಮೊದಲು ಮಾಡ್ತಿದ್ದೆ, ಈಗ ಮಾಡ್ತಿದ್ದೀನಾ?
ಮಾಡ್ತೀರಾ.
ಹಂಗಾರೆ ಇನ್ನು ಮಾಡ್ತೀನಿ. ನಾನೇ ಮಾಡಿಲ್ಲ ಅಂತ ನಾನು ಒಪ್ಕೋತಾ ಇದ್ದೀನಿ. ಅದನ್ನು ಅವಳು ಪದೇ ಪದೇ ಅದನ್ನೇ ಹೇಳಿದ್ರೆ ಅದನ್ನು ಮಾಡ್ತೀನಿ ಅಷ್ಟೇ. ಆಯಿತು, ಮಾಡ್ತೀನಿ ಬಿಡಿ. ನೀನು ಹೇಳ್ದಂಗೆ ಕೇಳ್ತೀನಿ ನನಗೆ ಕೆಲವೊಂದೊಂದು ವಿಷಯದಲ್ಲಿ.
ಈಗ ಏನ್ ನೆಂಚ್ಕೊಳಕ್ ಹಾಕ್ಬೇಕಾ?
ಬೇಡ ಬೇಡ, ಹಪ್ಪಳನಾದ್ರು ತರ್ಸೋದಲ್ವಾ ನೀ?
ಕರೆಕ್ಟಾಗಿ ಹೇಳಿ. ಅಮ್ಮ, ನೀವು ಒಂದೊಂದ್ಸಲಿಗೆ ಒಂದೊಂದ್ ಥರ ಮಾಡ್ತೀರಾ.
ನನ್ನಣ್ಣ ನೀನು ಹಾಕಿದ್ರೆ ಏನು ಬೇಡ ನನಗೆ.
ಬಜ್ಜಿ ಹಾಕೊಡ್ತೀನಿ ಬಿಡಿ, ಆಯ್ತು.
ನನಗೆ ಮೂಡಿಲ್ಲ. ಅವು ಬಜ್ಜಿ ಬಜ್ಜಿ ಬರೀ ಎಣ್ಣೆ ಚಿಟೆ ಐತೆ.
ಅದು ಹೇಳ್ತೀರಾ, ಇದನ್ನು ಹೇಳ್ತೀರಾ, ಇನ್ನೇನ್ ಮಾಡ್ಲಿ ನಾನು?
ಹಪ್ಪಳ ನಂಗೆ ಯಾವ ಥರ ಹಪ್ಪಳ ಇಷ್ಟ ಗೊತ್ತಾ? ಅಕ್ಕಿ ಹಪ್ಪಳ ಕರಿತೀವಲ್ಲ.
ಇರಿ, ಅಲ್ಲಿ ಇದ್ದೀರಾ ನೋಡ್ತೀನಿ ಇರಿ.
ಇಲ್ಲ ಇಲ್ಲ ಇಲ್ಲ, ಅದಿಲ್ಲ. ಪೀಸ್ ಪೀಸ್ ಉಪ್ಪು ಅಮ್ಮ ಕೊಟ್ಟಿದ್ದ.
ಪುಟಾಣಿ ಪುಟಾಣಿ ಇದಿತ್ತು, ಗೊತ್ತಿಲ್ಲ ಇದ್ಯಾವ್ದು
ಓ ಮೋಸ್ಟ್ಲಿ ನಮ್ಮಮ್ಮ ಕೊಟ್ಟಿದ್ರು. ಯಾವಾಗ ಗೊತ್ತಾ? ಆಯಿತು, ಸುಮಾರೊಂದ 2-3 ತಿಂಗಳು ಆಯ್ತೇನೋ. ಇಲ್ಲ ಬಿಡವ, ಇಲ್ಲ ಅನ್ಸುತ್ತೆ. ಒಂಚೂರು ನೆಂಚ್ಕೊಳಕಿದ್ರೆ ಚೆಂದ ಅಂತ. ನಿನ್ನೆ ಸಾಂಬಾರಲ್ವಾ, ಅದಕ್ಕೆ.
ಇದೆ.
ಆಯಿತು, ನೋಡಿ ನೋಡಿ, ನಗಬೇಡಿ, ದಯವಿಟ್ಟು ನಗಬೇಡಿ.
ನಗಿ ನಗಿ ನಗಿ.
ಇದು ಇದು ಅಮ್ಮ ಕೊಟ್ಟಿದ್ದು ಚೂರು ಪಾರು, ಚೂರು ಚೂರು, ಇದು ಹಪ್ಪಳದ ಚೂರು ಹಾಕು.
ಇಷ್ಟೊತ್ತಾದ್ರೂ ಮಲ್ಗಾಕ್ ಬಿಡಲ್ಲ, ಹಿಂಸೆ ಕೊಡ್ತಾರೆ.
ಏನು ಹಿಂಸೆ ಕೊಟ್ಟಿದ್ದೀನಿ ನಿನ್ಗೆ? ಹೇಳದ್ನ ನನ್ನ? ನನಗೋಸ್ಕರ ಎದ್ದೇಳು.
ಅಲ್ಲ, ನೆಂಚ್ಕೊಳಕ್ ಮಾಡಿಲ್ಲ ಅಂದ್ರಲ್ಲ, ನೆಂಚ್ಕೊಳಕ್ ಮಾಡಿ ಅಂತ ಅಂದಿದ್ದು.
ನಾನು ಪ್ರೂಫ್ ಹೇಳ್ತಾ ಇದ್ದೀನಿ, ನನಗೋಸ್ಕರ ಯಾರು ಎದ್ದೇಳ್ಬೇಡಿ, ಮಲಗಿ ಅಂತಲೇ ಹೇಳ್ತೀನಿ. ಆಯಿತು, ಸರಿ ಹಾಕು. ಹ್ಞೂ, ಇದೇನಿಗೆ ಬಂತು? ನೆನ್ನೆದು, ನೆನ್ನೆ ಬಜ್ಜಿದು. ಮೊನ್ನೆ ವಡೆ ಇಟ್ಟಿದ್ದೆಲ್ಲ ನಾನು ಹಾಕ್ಕೊಂಡು ಹೋಗಿದ್ದೀನಿ. ಉದ್ದಿನ ವಡೆ ಇತ್ತು.
ಕಳ್ಳಿ ಕಳ್ಳಿ ಥರ ಅದೇ ನಾವು ಮಾಡಿದ್ರೆ ಎಷ್ಟು ಮಾತಾಡ್ತೀವಿ
ಕಳ್ಳಿ ಯಾಕೆ? ಅಲ್ಲ, ಒಂದು 5-6 ದಿನ, ಅಯ್ಯಪ್ಪ, ನಾನು ಯಾವಾಗ ಮಾಡ್ಕೊತೀನಿ ಬಿಡಿ ಅಂತ ಹೇಳಿದ್ದೀನಿ.
ಅಲ್ಲ, ಎಷ್ಟು ಆಡ್ಕೊಂಡ್ರಿ.
5ರಿಂದ 6 ದಿನ ಆ ವಡೆ ಇಟ್ಟು ಹಂಗೆ ಫ್ರಿಡ್ಜಲ್ಲಿ ಐತೆ. ಅಟ್ಲೀಸ್ಟ್ ಎತ್ತಿ ಹಾಕೋಬೇಕು ಅನ್ನೋದು ಗೊತ್ತಿರಲ್ವಾ? ಹೇಳಿ ನೀವೇನೆ, ಎಷ್ಟು ದಿನ ಅಂತ ಬಿಡ್ತೀಯ ಅದನ್ನ? ಅದು ಬುಷ್ಟು ಬರ್ಸಿ ಬರ್ಸಿ ಆಚೆ ಕಡೆ ಹಾಕಬೇಕು. ಅದಕ್ಕೆ ನಾನೇ ಹಾಕೊಂಡೋದೆ. ನೀನು ಬರೋದು ಸಂಜೆ, ನೀನು ಹೇಳಿದ್ರು ನೆನಪಾಗಲ್ಲ ಅಂತ ಅಂದ್ಬಿಟ್ಟು ಹಾಕೊಂಡು ಹೋದೆ. ತಿಂಡಿಗೆ ಊಟಕ್ಕೆ 2 ಟೈಮು ನೆಂಚ್ಕೊಂಡೆ.
ನಂಗೆ ಗೊತ್ತಿಲ್ಲ ಇದು ಚೆನ್ನಾಗೈತೆ ಅಮ್ಮ.
ಉದ್ದಿನ ವಡೆನ
ಈ ಲೆವೆಲಿಗೆ ಚೂರು ಚೂರಾಗೈತಮ್ಮ.
ಅದನ್ನು ಫುಲ್ಲು ಪುಡಿ ಹಾಕ್ಬಿಡಪ್ಪಿ, ಅಂದರೆ ಧೂಳು ಥರ ಇರೋದನ್ನ ಹಾಕ್ಬೇಡ, ಜಸ್ಟ್ ಅದು ಪೀಸ್ ಥರ ಹಾಕು ಸಾಕು, ಕಾಯ್ದಿರ್ತೀರ. ಚೂರು ಪಾಯರನ್ನ ಆಯ್ದಿಡ್ತಾವಳೆ,
ಇರೋದೇ ಅಲ್ಲಿ ಚೂರು.
ಸಾಕು ಬೊಮ್ಮ.
ನಾನು ಅಂತಿರೋದು ಸ್ವಲ್ಪ ಅಂತೆಲ್ಲ, ಪುಡಿ ಪುಡಿ ಇರೋದು ಚೂರು ಅಂತ ಅಂದಿದ್ದು.
ಅದೇ ಗೊತ್ತಾಯಿತು. ಎಲ್ಲ ತೋರಿಸು. ಅದು ಫ್ರೈ ಆದರೆ ಇನ್ನೂ ಹರಳುತ್ತೆ. ನೀರೇನೋ ಬೀಳ್ಸಿದ್ದೀರಲ್ಲವ, ಚಟಪಟ ಚಟಪಟ ಅಂತೈತಲ್ವ?
ನಂಗೆ ಲೂಸ ಸುಮ್ಮನೆ ಸುಮ್ಮನೆ ಬೀಳ್ಸೋಕೆ.
ನಾನು ನಿಂಗೆ ಲೂಸು ಅಂದಪ್ಪಿ.
ಅಮ್ಮ, ಅದೆಲ್ಲ ಮಿಸ್ ಆಗಿ ಬಿದ್ದಿದಮ್ಮ.
ಅಮ್ಮ ಅಮ್ಮ, ಬಟ್ಟೆಗಳು ಇನ್ನೊಂದಷ್ಟು ನೇತಾಕ್ಬೇಕಿತ್ತು.
ನನ್ಗೆ ಹೇಳ್ತೀರಾ? ನೋಡಿ ನೋಡಿ ನೋಡಿ, ತೋರಿಸಿ, ಅದನ್ನ ತೋರಿಸಿ. ಪ್ಲೇಟ್ ಮೇಲೆ ಹೆಂಗೆ ಎಣ್ಣೆ ಮಾಡಿದ್ರಿ ತೋರಿಸಿ.
ಏನು ಏ ಪ್ಲೇಟ್ ತೊಳೆಯಕ್ಕೆ ಹಾಕ್ಬೇಕಲ್ಲವಾ?
ಈಗ
ಈಗ ಇನ್ನೇನು ಸಾಂಬಾರು ಐತೆ, ಅದನ್ನು ಹಾಕೊಂಡು ತೊಳೆಯಕ್ಕೆ ಹಾಕ್ತೀನಿ.
ಇದನ್ನು ಹೆಂಗು ಉಜ್ಬೇಕಲ್ಲ ಇಟ್ಟ ಮತ್ತೆ ಹಂಗೇನೆ ತಾನೆ ಅದನ್ನು.
ಏಯ್, ಅದ್ರ ಸ್ಟವ್ ಮೇಲೆ ಇಡಬೇಡ, ಸ್ಟವ್ ಮೇಲೆ ಇಡಬೇಡ. ಹ್ಞೂ, ಇದ್ರ ಮೇಲೆ ಇಡು. ಅದೇ ನೋಡಿ, ಎಲ್ಲ ಅನ್ನದ್ದು ಎಲ್ಲ ಇಟ್ಟಿದ್ರಲ್ಲ, ಅದಕ್ಕೆ ಇಟ್ಟೆ.
ಇದೇನಕ್ಕಿದೆ?
ಕಡಲೆ ಬೀಜ ಇಷ್ಟು ಹೆಚ್ಚಾಗ್ಬಿಟ್ಟಿತ್ತಾ?
ಅದು ನೀವೇ ಬಿಟ್ಟಿರೋದು ಬೆಳಗ್ಗೆ. ನಾನು ಫ್ರೈ ಮಾಡಿ ಇಟ್ಟಿದ್ದೀನಿ, ಅದು ನೋಡಿಲ್ಲ.
ನಾನೆಲ್ಲ
ಮತ್ತೆ ಹೋಗೋವೇನು ಫ್ರೈ ಮಾಡ್ಬಿಟ್ಟು ಹಾಕಿದ್ದೀರಾ.
ಬೆಳಗ್ಗೆ ನೀ ಫ್ರೈ ಮಾಡಿರೋದೇ ನನಗೆ ಗೊತ್ತಿಲ್ಲ ಅಪ್ಪಿ, ನೀ ಫ್ರೈ ಮಾಡಿರೋದೇ ನನಗೆ ಗೊತ್ತಿಲ್ಲ ಬೆಳಗ್ಗೆ. ನಾನು ಎಕ್ಸ್ಟ್ರಾ ಫ್ರೈ ಮಾಡಿಕೊಂಡು ನಾನು ಮತ್ತೆ ಚಿತ್ರಾನ್ನ ಮಾಡ್ಕೊಂಡು ತೊಗೊಂಡೋಗಿದ್ದು. ನಾನು ಇವತ್ತು 2 ಟೈಮಿಗೆ ತೊಗೊಂಡೋಗಿರೋದು, ಒಂದು ಟೈಮ್ದು ವಾಪಸ್ ತಗೊಂಬಂದಿದ್ದೀನಿ.
ಚಿತ್ರಾನ್ನ ಏನು ಮಾಡ್ಕೊಂಡು ಹೋಗಿಲ್ಲ, ಒಗ್ಗರಣೆ ಹಾಕೊಂಡು ಹೋಗಿದ್ದೀರ ಅಷ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು.
ಹಸಿಮೆಣ್ಸಿನ್ಕಾಯಿ ಒಂದು ಹೆಚ್ಚಿಟ್ಟಿದ್ದೆ, ಕೊತ್ತಂಬರಿ ಸೊಪ್ಪು ಒಂದು ಹೆಚ್ಚಿಟ್ಟಿದ್ದೆ. ಅದು ಒಂದು ಏನು ಒಂದೇ ಒಂದು ಕಡ್ಡಿ ಅಷ್ಟು.
ಇನ್ನೇನು ಹಾಕ್ತೀರಾ ಚಿತ್ರಾನ್ನಕ್ಕೆ? ಅದಷ್ಟು ಬಿಟ್ರೆ
ಇನ್ನೇನು ರೆಡಿ ಮಾಡಿ ಬೇರೆ ಇಟ್ಟಿದ್ದೆ ಅಂದಲ್ಲ, ಅದಕ್ಕೆ ಹೇಳಿದ್ದು ನಾನು. ಹ್ಞೂ,
ಸಾಂಬಾರು ಬಿಸಿಗಿಡ್ಬೇಕಲ್ಲ.
ಗೊಜ್ಜು ಸಾಂಬಾರಲ್ಲ ಅದು, ಗೊಜ್ಜು ಹಾಕುತ್ತೈತೆ, ಹಾಕು. ನಾಳೆಗೇನು ಉಳಿಯಲ್ಲ ತಾನೆ, ಇವತ್ತು ಫಿನಿಶ್ ಅಲ್ವಾ? ಹ್ಞೂ ಹ್ಞೂ ಆಯಿತು.
ಆರಾಮಾಗಿ
ಏಯ್ ಕಾಯಿಲೆ ತಡೀವಾ.
ಇನ್ನೆಷ್ಟು ಕಾಯ್ಬೇಕು?
ಹ್ಞೂ ನೋಡಿ, ನೆಂಚ್ಕೊಳ್ಳೋಕ್ಕೆ ಹಪ್ಪಳ ವೇಸ್ಟ್ ಯಾಕೆ ಮಾಡೋದು ಅಲ್ವಾ?
ನೀವು ಯಾರು ಕೇಳಂಗಿಲ್ಲ ನೀ.
ನೀವು ತಿನ್ನಿ ಅಂದರೂ ನಂಗೆ ಬೇಡ.
ಯಾಕೆ ಅಷ್ಟೊಂದು ಹಪ್ಪಳ ದ್ವೇಷಿನ ನೀನು?
ನಾನು ಊಟ ಆಗಿದೆ ನಾನು.
ಆಯ್ತು, ಇನ್ನೊಂದ್ಸರಿ ತಿನ್ನು, ಪರವಾಗಿಲ್ಲ. ನನ್ನ ಜೊತೇಲಿ ಚೂರು ತಿನ್ನವ.
ಬೇಡ ಕಣ.
ಆಯಿತು ಬಿಡಿ ಮೇಡಮ್, ನಿಮಗೆಲ್ಲ ಬಜ್ಜಿ ಬೋಂಡಗಳು ಬೇಕು. ಈ ಥರ ಉಳಿದಿರೋದು ಪಡೆದಿರೋದು ಹಪ್ಪಳ ತಿಂತೀರಾ?
ಏನಾದರೂ ಅನ್ಕೊಳ್ಳಿ.
ಆಯಿತು ಬಿಡಿ. ಬೈತಾಳೆ ನಂಗೆ, ಬೈತಾಳೆ ಕ್ಯಾಮ್ರೆಯಿಂದ ನಂಗೆ ಬೈತಾಳೆ. ಬೈ ಈಗ, ಬೈ ಈಗ. ನಾನು ಬೈಸ್ಕೊಳ್ಳಲ್ಲ ನೀ ಸಕ್ಕ ಸಿಟ್ಟಲ್ಲಿ ಮಾತಾಡ್ತೀನಿ ಇವತ್ತು, ನಾನು ಸಿಟ್ಟಲ್ಲಿದ್ದೀನಿ ನಾನು. ಬೈ ಈಗ ಬೈ. ಅದೊಂದು ಬಾಕ್ಸ್ ಇಟ್ಟಿದ್ದೀನಿ, ತಿನ್ಕೊಂಬಿಡು
ನಾನು ಮನುಷ್ಯಲು ಅಮ್ಮ, ರಾಕ್ಷಸಿ ಅಲ್ಲ.
ನೋಡೋಣ. ಯಾರು ಹೇಳಿದ್ದು ನಿಂಗೆ? ನಿನಗೆ ನೀನೇ ಅನ್ಕೋಬಾರ್ದು. ನೋಡಿ ಎಷ್ಟು ದಪ್ಪ ಮಾಡ್ತಾಯಿದ್ದೀನಿ ನಾನು.
ನೀವು ನೀವು
ಹ್ಞೂ ಹ್ಞೂ ಮೊದ್ಲು ಹಿಂಗಿದ್ದ, ಇನ್ನೂ ಹೊಡಿಕೊಂಡು ಹೋಗಿದ್ದೆ. ಇನ್ನೂ ಅಷ್ಟೈತೆ. ಮುಟ್ಟೆ ಇಲ್ಲ ಅಪ್ಪಿ.
ಆಯ್ತು ಬಿಡಿ, ಎಲ್ಲಿ ಮುಟ್ತೀರಾ ನೀವು?
ನೀನು ಮಾಡಿದ್ದಲ್ವಲ್ಲ, ನಾನೇ ಮಾಡಿದ್ದಲ್ವ ಬಿಡು. ಅದಕ್ಕೂ ಬೈತಿಯಲ್ಲ, ಅದಕ್ಕೂ ಬೈತಿಯಲ್ಲ. ಏನು ಮಾಡೋದು ಹೇಳು, ತಿನ್ನೋಕ್ಕಾಗುತ್ತಾ? ಸಂಜೆ ಸಿಟಿಗೆ ಹೋಗಿದ್ದು ಆಯಿತಾ, ಇವತ್ತು ಸಂಜೆ ಕರ್ಕೊಂಡೋಗಿದ್ದು. ಫೋನ್ ಕೊಡಿಸ್ತೀನಿ, ಐಫೋನ್ ನೋಡೋಣ ಬನ್ನಿ ಅಂತ.
ಇಷ್ಟೈತೆ
ಹ್ಞೂ ಸಾಕು. ಅಯ್ಯಪ್ಪ, ಅದಕ್ಕಿನ್ನ ತಿಂತಾರೆ ನಂಗೆ, ಅದಕ್ಕಿನ್ನ ಕಮ್ಮಿನೇ ಹಾಕು. ನಾನು ಹಾಕೋತೀನಿ ಬಾ, ಒಂದು 5 ನಿಮಿಷ ಕುತ್ಕೋತೀನಿ. ನಾನು ಬಂದಿದ ತಕ್ಷಣ ಅಂತೀನಲ್ಲ.
ಅಲ್ಲಿ ಸಾಂಬಾರು ಬಿಸಿಗಿಟ್ಟೆ ಅಮ್ಮ.
ಸಿಮ್ಮೆ ತಾನೇ ಇಟ್ಟಿರೋದು ಬಿಡವಾ, ಬಿಡು.
ಆಮೇಲೆ ಅದಕ್ಕೂ ಸೀಸ್ತೆ ಸೀಸ್ತೆ ಅಂತ ಬೈತೀರಾ.
ಎಲ್ಲದಕ್ಕೂ ಬೈತಾರ ಬೈತಾರ ಅಂತ ನನಗೆ ಹೇಳ್ತಾಳೆ, ಬೈತೀರ ಬೈತೀರ ಅಂತ. ಅವಳೇ ರೇಗಾಡ್ತಾಳೆ, ನನಗೆ ಹೇಳ್ತಾಳೆ ಬೈತೀರ ಬೈತೀರ ಅಂತ, ಅವಳೇ ರೇಗಾಡ್ತಿರ್ತಾಳೆ.
ಈಗ ಬಂದ ತಕ್ಷಣ ಕೇಳಲಿಲ್ವಾ ನೀವು ಸೀಸಿಟ್ಟಿದ್ಯಾ ಅಂತ?
ಬೇಡ, ಅದು ನಿನಗೆ ನೋಡ್ತೋ ನೋಡಿದೆ ಅಲ್ವಾ, ನೋಡಲಿ ಸೀದೈತಲ್ಲ ಅದಕ್ಕೆ ಕೇಳಿದೆ. ಅದನ್ನೂ ಕೇಳಬಾರ್ದಾ? ಅದನ್ನೂ ಕೇಳಬಾರ್ದು ಅಂದರೆ ಹೇಳು, ಕೇಳಲ್ಲ.
ಕೇಳಬೇಡಿ.
ನನಗೆ ಇವತ್ತು ಸಿಟ್ಟು ಬಂದೈತೆ.
ಏನಕ್ಕೆ ಸುಮ್ ಸುಮ್ಮನೆ ಏನಕ್ಕೆ? ಯಾರೇನು ಮಾಡಿದ್ರು?
ಈಗ ಸ್ವಲ್ಪ ಕಮ್ಮಿ ಆಯಿತು, ಈಗ ಒಂಚೂರು ನೀರು.
ಯಾರೇನು ಮಾಡಿದ್ರು?
ಅದೇನೋ ಸುಮ್ಮ ಸುಮ್ಮನೆ ಸಿಟ್ಟು ಬಂದ್ಬಿಡುತ್ತೆ. ಹೊರಗಡೆಯಿಂದ ಬಂದ ತಕ್ಷಣ ಸುಮ್ಮ ಸುಮ್ಮನೆ ಸಿಟ್ಟು ಬಂದಿರುತ್ತೆ. ಸಿಟ್ಟು
ನಗ್ತಾರೆ ಅಮ್ಮ ಯಾರು ಕೇಳ್ದವ್ರು.
ಯಾಕೆ ನಗ್ತಾರೆ?
ಸುಮ್ ಸುಮ್ಮನೆ ಏನಕ್ಕೆ ಬರುತ್ತೆ? ರೀಸನ್ ಇಲ್ಲದೆ
ಸಿಟ್ಟು ಅನ್ನೋ ಸರಿ ಸಿಟ್ಟು ಬಂದಿರುತ್ತೆ, ಕಾರಣ ಇರಲ್ಲ.
ಮನೆಗಾಯ್ತು.
ಅವಾಗಲೇ ಏನಂದೆ ನೀನು? ಏನಂದೆ ನೀನು? ನೀವು ಕೊಟ್ಟರು ಬೇಡ ಅಂದೆ. ಇದು ವಿಡಿಯೋನ ಸಾಕ್ಷಿ ಅಪ್ಪಿ.
ನೀವು ಕೊಟ್ರೆ ಬೇಡ ಅಂದೆ, ನಾ ತಗೊಳಲ್ಲ ಅಂತ.
ಇಲ್ಲೇ ಕಳ್ಳಿ ಕಳ್ಳಿ ನೀನು ಕಣನಿ. ನೀನು ಆವಾಗಲೇ ಏನಂದಪ್ಪಿ? ಮಾತಿಗೆ ತಕ್ಕಂತೆ ನಡೆಯಲ್ಲ.
ನೀವು ಕೊಟ್ರೆ ತಗೊಳಲ್ಲ ಅಂದಿದ್ದು, ನಾ ತಗೊಂಡು ತಿನ್ನಲ್ಲ ಅನ್ನ.
ನೆಂಚ್ಕೊಳಕ್ಕೆ ಚೆನ್ನಾಗೈತೆ, ಚೆನ್ನಾಗೈತಪ್ಪಿ ಹಪ್ಪಳ. ಅಂದರೆ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಇದಾಗಿ ತರಬೇಕಾದ್ರೆ ಸ್ವಲ್ಪ ಪುಡಿ ಪುಡಿ ಆಗ್ಬಿಟ್ಟಿತ್ತು.
ನನಗೆ ಅಮ್ಮ ಮಾಡೋದು ಉದ್ದಿನ ಹಪ್ಪಳ ಸಖತ್ ಇಷ್ಟ. ಉದ್ದಿನ ಹಪ್ಪಳ ಚೆನ್ನಾಗಿ ಮಾಡುತ್ತೆ.
ತೊಗೊಳ್ಳಿ, ಬಾಯ್.
ನೋಡಿ, ಹಪ್ಪಳ ರೆಡಿಯಾಗಿದೆ. ಇನ್ನೊಂದು 5 ನಿಮಿಷ ರೆಸ್ಟ್ ಮಾಡ್ತೀನಿ, ಆಮೇಲೆ ಊಟ ಮಾಡ್ಬಿಟ್ಟು ಮಲಗ್. ಓಕೆ ಫ್ರೆಂಡ್ಸ್, ಹಪ್ಪಳ ರೆಡಿಯಾಗಿದೆ, ಊಟ ಮಾಡ್ಬಿಟ್ಟು ಮಲ್ಕೋತೀನಿ. ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ತಲೆ ತಪ್ಪಿ ಹೋಗಲಿ ಸಬ್ಸ್ಕ್ರೈಬ್ ಆಗಿ. Thank you,
ಅಯ್ಯೋ,
thank you, thank you, bye bye.
ನಂಗೆ ಇದನ್ನ ಕೇಳಿ ಕೇಳಿ ಕೇಳಿ.
ಸಾಕಾಗೈತೆ ನಿನಗೆ? ಸಾಕಾಗೈತೆ ಅಂದರೆ ಅವ್ರಿಗೆ ಖುಷಿ ಕೊಡ್ಬೇಕನ್ನಿ, ಯಾವತ್ತೂ ಸಾಕಾಗೈತೆ ಅಂತ ಹೇಳ್ಬಾರ್ದು.
ಹ್ಞೂ, ಹೇಳಿದ್ದೇ ಹೇಳ್ತೀರಲ್ಲ, ಹೇಳಿದ್ದೇ ಹೇಳ್ತೀರ, ಹೇಳಿದ್ದೇ ಹೇಳ್ತೀರ.
ಎಂಕರೇಜ್ ಮಾಡು ಎಲ್ಲರೂ. ನನ್ನ ಇನ್ನೇನು ಹೇಳಿ ಹೇಳಿ, ಲಾಸ್ಟ್ ಸ್ಲೋಗನ್ ಎಲ್ರದ್ದು ಇದೇನೆ. ಎಲ್ಲರೂ ಹೇಳೋದನ್ನೇ ನಾನು ಹೇಳೋಕ್ಕಾಗುತ್ತೆ? ನಾನು ಬೇರೆ ಥರ ಶ್ಲೋಕ ಹೇಳೋಕ್ಕಾಗುತ್ತಾ? ದೇವ್ರ ನಾಮ ಹೇಳೋಕ್ಕಾಗುತ್ತಾ?
ಆಯಿತು, ಹೋಗಮ್ಮ.
ದೇವ್ರ ನಾಮ ಹೇಳೋಕ್ಕಾಗುತ್ತೆ ಹೇಳು ನೋಡಿ. Okay friends, bye, good night.